ಅತ್ತೆ, ಅತ್ತೆ, ಎದ್ದೇಳಿ ಅತ್ತೆ. ಏನಿದು, ಸೋಫಾ ಮೇಲೆ ಮಲ್ಕೊಂಡ್ಬಿಟ್ಟಿದ್ದೀರಲ್ಲ? ಸೋಫಾ ಮೇಲೆ ಕುತ್ಕೋಬೇಕು ಅನ್ನಿಸ್ತಿದೆ, ಫ್ಯಾನ್ ಕೆಳಗಡೆ. ಎದ್ದೇಳಿ ಅತ್ತೆ. ಮಲ್ಲಿ, ನೀನೇನಮ್ಮ? ಹೇಳಮ್ಮ, ನಮ್ಮನೇಲಿ ಒಂದೇ ಒಂದ್ ಫ್ಯಾನ್ ಇರೋದಾ, ಅದಕ್ಕೆ ಈ ಫ್ಯಾನ್ ಕೆಳಗಡೆನೆ ಬಂದ್ ಮಲ್ಕೊಂಡೆ ಕಣಮ್ಮ. ಇನ್ನೆಲ್ಲೂ ಫ್ಯಾನ್ ಇಲ್ವಲ್ಲ, ಶೆಕೆಲಿರಾಕಕ್ಕಲ್ಲ. ಅತ್ತೆ, ನನಗೂ ಕೂಡ ಎಲ್ಲೂ ಕೂರಕ್ಕಾಗ್ತಿಲ್ಲ, ಅದಕ್ಕೆ ಫ್ಯಾನ್ ಕೆಳಗಡೆ ಕೂರೋಣ ಅಂತ ಬಂದೆ ಅತ್ತೆ. ಈ ಶೆಕೆಲ್ ಐಸ್ ಕ್ರೀಮ್ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಲ್ವಾ ತಿನ್ನಕ್ಕೆ? ಐಸ್ ಕ್ರೀಮ್ ತಿಂದಿದ್ರೆ ಮನ್ಸು ಮೈಯೆಲ್ಲ ತಣ್ಣಗಾಗ್ತಿತ್ತು ಅತ್ತೆ. ಉಫ್, ಏನ್ ಶೆಕೆ, ಏನ್ ಶೆಕೆ! ಆಹಾಹಾ ಮಲ್ಲಿ, ಐಸ್ ಕ್ರೀಮ್ ಅಂತ ಕೂಡಲೇ ನನಗೆ ನೆನಪಾಯ್ತು ನೋಡಮ್ಮ. ಒಳ್ಳೆ ಕೆಲಸ ಮಾಡಿದೆ ಐಸ್ ಕ್ರೀಮ್ ನೆನಪಿಸಿ. ನನಗಿವಾಗ ಬ್ಯುಸಿ ನನ್ನ ಕೆಲಸ, ನಾನೊಂಚೂರು ಆಚೆ ಹೋಗ್ಬೇಕು. ನೀನ್ ಬಾ, ಫ್ಯಾನಿನ ಕೆಳಗಡೆ ಆರಾಮಾಗಿ ಸೋಫಾದಲ್ಲಿ ಕುತ್ಕೊಂಡು ತಣ್ಣ ಗಾಳಿ ತಗ. ನಾನೊಂದು ಬಿಸ್ನೆಸ್ ಮಾಡ್ಕೊಂಡ್ ಬರ್ತೀನಿ. ಏನತ್ತೆ, ಸಡನ್ ಆಗಿ ನಿದ್ದೆಯಿಂದ ಎದ್ದು ಏನೇನೋ ಮಾತಾಡ್ತಿದ್ದೀರಾ? ಎಲ್ಲಿಗೆ ಹೋಗ್ತೀರಾ? ಏನ್ ಬಿಸ್ನೆಸ್ ಮಾಡ್ತೀರಾ? <laughs> ಏನ್ ಗೊತ್ತೇನಮ್ಮ ಮಲ್ಲಿ, ಕಾಲಕ್ಕೆ ತಕ್ಕನಾಗಿ, ವೆದರಿಗೆ ತಕ್ಕನಾಗಿ, ಸಂದರ್ಭಕ್ಕೆ ತಕ್ಕನಾಗಿ ಬಿಸ್ನೆಸ್ಗಳು ಮಾಡೋದು ನಾನು. ಶೆಕೆಗಾಲದಲ್ಲಿ ಜ್ಯೂಸ್ ಮಾರೋದು, ಐಸ್ ಕ್ರೀಮ್ ಮಾರೋದೇ ನನ್ನ ಬಿಸ್ನೆಸ್ಸು. ಚಳಿಗಾಲದಲ್ಲಿ ಸಮೋಸ, ವಡೆ, ಬಜ್ಜಿ, ಪಕೋಡ ಮಾರ್ತೀನಿ ಗೊತ್ತಾ? ಹಂಗೇನೆ ವಿಂಟರ್ ಟೈಮಲ್ಲಿ, ಚಳಿಗಾಲ ಬರುತ್ತಲ್ಲ, ಮಳೆ ಚಳಿ, ಆ ಸಮಯದಲ್ಲಿ ಸಮೋಸ ಮಾರ್ತೀನಿ. ಹಿಂಗೆ ವಿಧ ವಿಧವಾದ ಅದು ಇದು ಬಿಸ್ನೆಸ್ ಸಣ್ಣ ಪುಟ್ಟದ್ ಮಾಡ್ಕೊಂಡಿರ್ತೀನಿ ಕಣಮ್ಮ ಮಲ್ಲಿ. ಏನ್ ಗೊತ್ತಾ, ಮನೇಲಿ ಕುತ್ಕೊಂಡು ಬೋರ್ ಆಗತ್ತಾ? ಮಕ್ಕಳು ಮರಿ ಎಲ್ಲ ಅವು ಕೆಲಸದಲ್ಲಿ ಬ್ಯುಸಿ, ನಾನ್ ತಾನೇ ಏನ್ ಮಾಡ್ಲಿ? ಅದಕ್ಕೆ ಆವಾಗ ಅವಾಗ ಒಂದ್ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ಕೊಂಡು ಒಂದ್ ನಾಲ್ಕು ನಾಲ್ಕು ಕಾಸು ದುಡ್ಡು ಮಾಡ್ಕೊಂತೀನಪ್ಪ. ಅದಕ್ಕೆ ನೀನ್ ಬಂದು ಐಸ್ ಕ್ರೀಮ್ ಅಂತ ನೆನ್ಪಿಸಿದ ಕೂಡಲೇ ನನ್ನ ತಲೆಯಲ್ಲಿ ಒಳ್ಳೆ ಐಡಿಯಾ ಬಂತು ನೋಡು. ಬಾಡಿಗೆಗೆ ಐಸ್ ಕ್ರೀಮ್ ಗಾಡಿ ತಗೊಂಡು ಒಂದಷ್ಟು ಐಸ್ ಕ್ರೀಮ್ ಪರ್ಚೇಸ್ ಮಾಡಿ ತುಂಬ್ಕೊಂಡು ಐಸ್ ಕ್ರೀಮ್ ಐಸ್ ಕ್ರೀಮ್ ಅಂತ ಪಾರ್ಕ್ ಕಡೆ ಹೋದ್ರೆ ಸಾಕು, ಅಯ್ಯೋ, ಒಂದು ರಾಶಿ ಮಕ್ಕಳು ಕಣಮ್ಮ ಪಾರ್ಕಲ್ಲಿ ಆಟಾಡಕ್ ಬಂದಿರ್ತಾವ ದುಡ್ಡು ತಗೊಂಡು. ಐಸ್ ಕ್ರೀಮ್ ಕಂಡು ಕೂಡಲೇ ಗಾಡಿ ಮುತ್ಕೊಬಿಡ್ತಾವ ಹಂಗೆಯ. ಒಂದ್ ನಿಮಿಷದಲ್ಲಿ ಐಸ್ ಕ್ರೀಮ್ ಎಲ್ಲ ಖಾಲಿ ಆಗೋಗುತ್ತೆ, ನನಗೆ ಒಳ್ಳೆ ವ್ಯಾಪಾರನೂ ಆಗುತ್ತೆ. ಅದಕ್ಕೆ ಇಲ್ಲಿ ಕುತ್ಕೊಂಡು ಏನ್ ಮಾಡ್ಲಿ, ಪಾರ್ಕ್ ಕಡೆಗೆ ಹೋಗಿ ಐಸ್ ಕ್ರೀಮ್ ಮಾರ್ಕೊಂಡು ದುಡ್ಡು ಮಾಡ್ಕೊಂಡ್ ಬರ್ತೀನಿ. ನೋಡಮ್ಮ ಮಲ್ಲಿ, ನೀನು ಹೆಂಗ್ ಬರ್ತೀನಿ ಅಂತ. ಹೌದಾ ಅತ್ತೆ, ಐಸ್ ಕ್ರೀಮ್ ಬಿಸ್ನೆಸ್ ಮಾಡಕ್ ಹೋಗ್ತೀರಾ? ನನ್ನನ್ನು ಕರ್ಕೊಂಡು ಹೋಗಿ ಅತ್ತೆ. ನಾನು ಯಾವತ್ತೂ ಐಸ್ ಕ್ರೀಮ್ ಮಾರೋ ಕೆಲಸ ಎಲ್ಲ ಮಾಡೇ ಇಲ್ಲ. ನಿಮ್ ಜೊತೆ ಬಂದು ನಾನು ಕೂಡ ಇವತ್ತು ಐಸ್ ಕ್ರೀಮ್ ಮಾರ್ತೀನಿ. ಬೇಗ ಬೇಗ ಹೋಗಿ ಬಾಡಿಗೆಗೆ ಗಾಡಿ ತಗೊಂಡು ಐಸ್ ಕ್ರೀಮ್ ತುಂಬಿಕೊಂಡು ಪಾರ್ಕ್ ಹತ್ರ ಹೋಗೋಣ ನಡೀರಿ. ನಾನು ಬರ್ತೀನಿ, ಪ್ಲೀಸ್ ಪ್ಲೀಸ್ ಕರ್ಕೊಂಡು ಹೋಗಿ. ಅಯ್ಯೋ ದೇವ್ರೆ, ಇಲ್ಲ ಕಣಮ್ಮ ಮಲ್ಲಿ, ಬೇಡ ಬೇಡ. ನೀನ್ ಸಾವುಕಾರರ ಮಗಳು, ನನ್ನ ಜೊತೆ 5-10 ರೂಪಾಯಿ ಐಸ್ ಕ್ರೀಮ್ ಮಾರಕ್ ಬರೋದಾ? ಅಯ್ಯೋ, ನೋಡ್ದವ್ರು ಏನ್ ಅನ್ಕೊಳಕ್ಕಲ್ಲ, ಸುಬ್ಬಿ ಸಾವುಕಾರರ ಮನೆ ಹೆಣ್ಮಗಳನ್ನ ಮದುವೆ ಮಾಡ್ಕೊಂಡ್ ಬಂದ್ಬಿಟ್ಟು ಮನೆಗೆ ಐಸ್ ಕ್ರೀಮ್ ಮಾರಕ್ಕೆ ಕೆಲ್ಸಕ್ಕೆ, ಜೀತಕ್ಕೆ ಕೆಲ್ಸಕ್ಕೆ ಕರ್ಕೊಂಡು ಹೋಗ್ತಾವಳೆ ಅಂತ ಎಲ್ಲ ಮಾತಾಡ್ಕೋತಾರೆ ಕಣಮ್ಮ. ನೀ ಸುಮ್ನಿರಮ್ಮ, ಬರ್ಬೇಡ. ಅಯ್ಯೋ ಅತ್ತೆ, ಯಾವ ಕೆಲಸನೂ ಕೀಳು ಮೇಲು ಅಂತ ಇರಲ್ಲ. ನಾವು ಕಷ್ಟಪಟ್ಟು ಕೆಲಸ ಮಾಡಬೇಕು ಅಷ್ಟೇ. ಫಾರಿನ್ ಕಂಟ್ರಿನೆಲ್ಲ ಸಣ್ಣ ಸಣ್ಣ ಕಾಲೇಜ್ ಮಕ್ಕಳು ಕೂಡ ಪಾರ್ಟ್ ಟೈಮ್ ಜಾಬ್ ಮಾಡ್ತಾರೆ. ಸೂಪರ್ ಮಾರ್ಕೆಟಲ್ಲಿ ಮತ್ತೆ ಐಸ್ ಕ್ರೀಮ್ ಅಂಗಡಿಲಿ, ಕಾಫಿ ಶಾಪಲ್ಲೆಲ್ಲ ಕೆಲಸ ಮಾಡ್ತಾರೆ. ಅಲ್ಲಿ ಶ್ರೀಮಂತರು ಬಡವರು ಅಂತ ಇಲ್ಲ, ಯಾರು ಬೇಕಾದ್ರೂ ಕೆಲಸ ಮಾಡ್ಬೋದು. ಹಾಗೇನೆ ನಾನು ಕೂಡ ಮಾಡ್ತೀನಿ ಇವತ್ತು ಕೆಲಸ. ಬನ್ನಿ, ಯಾರು ಏನು ಅನ್ಕೊಂಡ್ರು ಪರವಾಗಿಲ್ಲ. ಸರಿ ಕಣಮ್ಮ ಮಲ್ಲಿ, ಆಯ್ತು. ನೀನೇ ಬತ್ತೀನಿ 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 ಅಂದ್ಮೇಲೆ ನಾನು ಕರ್ಕೊಂಡು ಹೋಗ್ದಂಗೆ ಇರಕ್ಕಾಗತ್ತಾ? ಬಾ ಅತ್ಲಾಗ ಹೋಗ್ಬಿಟ್ಟು ಬಂದೇ ಬಿಡೋಣ. Ice cream, ice cream, chocolate cone Ice cream, cup ice cream. ಅಯ್ಯೋ ದೇವ್ರೇ, ನಾವಿಲ್ಲಿಗೆ ಐಸ್ ಕ್ರೀಮ್ ತಗೊಂಡ್ ಬರೋಕ್ಕಿಂತ ಮುಂಚೆನೆ ಈ ಪಾರ್ಕಿಗೆ ಯಾವ್ದೋ ಬೇರೆ ಐಸ್ ಕ್ರೀಮ್ ವಯ್ಯ ಬಂದು ನಿಂತ್ಕೊಂಡು ಆಯ್ತೆ ಕಣಮ್ಮ ಮಲ್ಲಿ. ಇಲ್ಲಿ ನಾವಿದ್ ಪ್ರಯೋಜನ ಇಲ್ಲ, ನಡಿ ಅತ್ಲಾಗಿ ಬೇರೆ ಕಡೆಗೆ ಹೋಗೋಣ, ಬೇರೆ ಪಾರ್ಕ್ ಎಲ್ಲಾದ್ರೂ ನೋಡೋಣ. ಮಕ್ಕಳು ಎಲ್ಲಿದಾವ್ ಜಾಸ್ತಿ, ಆಮೇಲೆ ಯಾರು ಐಸ್ ಕ್ರೀಮ್ ಮಾರೋರು ಇರಬಾರ್ದು ಅಲ್ಲಿ, ಅವಾಗ ಮಾತ್ರ ನಾವು ವ್ಯಾಪಾರ ಮಾಡಿ ದುಡ್ಡು ಮಾಡಕ್ ಸಾಧ್ಯ. ಅತ್ತೆ, ಅವ್ರಿಲ್ಲಿದ್ರೇನು, ಸುಮ್ನಿರಿ. ಇದು ದೊಡ್ಡ ಪಾರ್ಕ್, ಇಲ್ಲಿ ಎಷ್ಟು ಮಕ್ಕಳಿದ್ದಾರೆ ನೋಡಿ, ಅಷ್ಟು ಜನ ಎಲ್ಲರೂ ಆ ವಯ್ಯನ ಹತ್ರನೇ ಹೋಗಿ ಐಸ್ ಕ್ರೀಮ್ ತಗೊಂತಾರ? ಇಲ್ಲ ತಾನೆ, ನಮ್ಮ ಹತ್ರನೂ ಬಂದು ಐಸ್ ಕ್ರೀಮ್ ತಗೊಂತಾರೆ. ಈ ಊರಲ್ಲಿ ಇರೋದೇ ಇದೊಂದು ದೊಡ್ಡ ಪಾರ್ಕು, ಇನ್ನೆಲ್ಲ ಚಿಕ್ಕ ಚಿಕ್ಕ ಪಾರ್ಕ್ ಅತ್ತೆ. ಮಕ್ಕಳುಗಳು ಯಾರು ಅಲ್ಲಿ ಬೇರೆ ಪಾರ್ಕಿಗೆ ಹೋಗಲ್ಲ, ಇದೇ ಪಾರ್ಕಿಗೆ ಬರೋದು. ನಾವು ಬೇರೆ ಕಡೆ ಹೋದ್ರೆ ಎಲ್ಲ ಐಸ್ ಕ್ರೀಮ್ ಮನೆಗೆ ತಗೊಂಡೋಗಿ ಆ ಗಿರೀಶಂಗೆ ಮತ್ತೆ ಚುಪ್ಪಿಗೆ ಕೊಡ್ಬೇಕಾಗುತ್ತೆ. ಯೋಚನೆ ಮಾಡಿ, ಇಲ್ಲಿದ್ರೆ ಅಟ್ಲೀಸ್ಟ್ ಇರೋ ಐಸ್ ಕ್ರೀಮ್ ಆದ್ರೂ ಸೇಲ್ ಆಗುತ್ತೆ. ಏನ್ ಗೊತ್ತೇನಮ್ಮ ಮಲ್ಲಿ, ಆವಯ್ಯ ನೋಡಕ್ಕೆ ದಿನ ಐಸ್ ಕ್ರೀಮ್ ಮಾರೋರ್ ತರ ಕಾಣಿಸ್ತಾರೆ. ಅವ್ರಿಗೆಲ್ಲ ಐಸ್ ಕ್ರೀಮ್ ಮಾರಿ ಮಾರಿ ಟ್ರಿಕ್ಸ್ ಎಲ್ಲ ಗೊತ್ತಿರುತ್ತೆ ಕಣಮ್ಮ. ನಾವ್ ಇವತ್ತು ಮಾರಕ್ ಬಂದಿರೋದು. ಹಂಗಾಗ ಅವಯ್ಯ ಇರ ಬರ ಮಕ್ಕಳನ್ನೆಲ್ಲ ಸೆಳೆದ್ಬಿಟ್ಟು ಎಲ್ಲ ಕೊಟ್ಬಿಟ್ರೆ ಐಸ್ ಕ್ರೀಮು ನಮ್ದು ಉಳ್ಕೊಬಿಡುತ್ತಲ್ಲ ಅಂತ ಯೋಚನೆ ಆಗ್ತಿದೆ ಕಣಮ್ಮ, ಅಷ್ಟೇ ಮಲ್ಲಿ. ಯೋಚನೆ ಮಾಡಬೇಡಿ ಅತ್ತೆ, ನನ್ನ ಕೈಗೆ ಇವಾಗ ಒಂದು ಚೆನ್ನಾಗಿರೋ ರೈನ್ಬೋ ಐಸ್ ಕ್ರೀಮ್ ಮಾಡ್ಕೊಡಿ. ಆ ಐಸ್ ಕ್ರೀಮ್ನ ಹಿಡ್ಕೊಂಡು ಎಲ್ಲ ಮಕ್ಕಳ ಹತ್ರ ಹೋಗಿ ನಿಮ್ಮ ಹತ್ರನೇ ಐಸ್ ಕ್ರೀಮ್ ತಗೊಳ್ಳಿ, ತುಂಬಾ ರುಚಿಯಾಗಿದೆ ಅಂತ ಹೇಳಿ ಏನೇನೋ ಟ್ರಿಕ್ಸ್ ಮಾಡ್ಬಿಟ್ಟು ಬರ್ತೀನಿ, ನೋಡ್ತೀರಿ. ನಮ್ಮ ಹತ್ರ ಐಸ್ ಕ್ರೀಮ್ ಎಲ್ಲ ಇವತ್ತೇ ಖಾಲಿ ಆಗ್ಬಿಡ್ಬೇಕು. ಬೇಗ ಒಂದೇ ಗಂಟೆಲಿ ಒಳ್ಳೆ ಬಿಸ್ನೆಸ್ ಮಾಡ್ಕೊಂಡು ಮನೆಗೆ ಹೋಗೋಣ. ಆಯ್ತು, ಕೆಲಸ ಮಾಡು, ಐಸ್ ಕ್ರೀಮ್ ತಗೊಂಡ ಮಕ್ಕಳ ಹತ್ರಕ್ಕೆ ಹೋಗ್ಬಿಟ್ಟು ನನ್ನ ಹತ್ರ ತಗೊಳ್ಳಿ ಐಸ್ ಕ್ರೀಮ್ ಅಂತೆಲ್ಲ ಹೇಳ್ತಾ ಇರು. ನಾನು ಗಾಡಿ ತಳ್ಕೊಂಡು ಆ ಕಡೆಗೆ ಬಂದ್ಬಿಡ್ತೀನಿ. ಈ ವಯ್ಯ ಇಲ್ಲೇ ನಿಂತ್ಕೊಂಡಿರ್ಲಿ. ಇರ ಬರೋ ಐಸ್ ಕ್ರೀಮ್ನೆಲ್ಲ ಮಕ್ಳಿರಲ್ಲಿಗೆ ಹೋಗಿ ನಾವೆಲ್ಲ ಮಾರ್ಬಿಟ್ಟು ಮನೆಗೆ ಹೋಗೋಣ. ನಡಿ ನಡಿ. ಸರಿ ಅತ್ತೆ, ಆಯ್ತು. ನನ್ನ ಸೊಸೆ ಮಲ್ಲಿ ಹೆಂಗಾದ್ರೂ ಮಾಡಿ ಐಸ್ ಕ್ರೀಮ್ನೆಲ್ಲ ಮಾರೋ ತರ ಮಾಡ್ತಾಳೆ ಇವತ್ತು. Cream, ice cream, ball ice cream, cup ice cream, cone ice cream, ಬನ್ನಿ ಮಕ್ಕಳೇ ಬನ್ನಿ, ಐಸ್ ಕ್ರೀಮ್ ತಗೊಳ್ಳಿ. ಅಲ್ಲಿ ನೋಡ್ರು, ಅಲ್ಲಿ ಐಸ್ ಕ್ರೀಮ್. ಬರ್ರೋ, ಐಸ್ ಕ್ರೀಮ್ ತಗೊಳ್ಳೋಣ. ನನಗೂ ಐಸ್ ಕ್ರೀಮ್ ತಿನ್ಬೇಕು ಅಂತ ಆಸೆ ಆಗ್ತಿದೆ. ನಡೀರಿ ನಡೀರಿ, ನಾವೆಲ್ಲ ಐಸ್ ಕ್ರೀಮ್ ತಗೊಳ್ಳೋಣ. ಹಾಯ್ ಮಕ್ಕಳ, ಐಸ್ ಕ್ರೀಮ್ ಬೇಕಾ ನಿಮಗೆಲ್ಲ? ಹೌದು ಆಂಟಿ, ನಿಮ್ ಕೈಯಲ್ಲಿರೋ ಐಸ್ ಕ್ರೀಮ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಯಾವ ತರ ಐಸ್ ಕ್ರೀಮ್ ಇದು? ರೈನ್ಬೋ ಕಲರ್ ಇದೆ. ಎಲ್ಲಿಂದ ತಗೊಂಡ್ರಿ? ಆ ಅಂಕಲ್ ಹತ್ರ ತಗೊಂಡ್ರಾ? ಅಯ್ಯೋ ಪುಟ್ಟ, ಐಸ್ ಕ್ರೀಮ್ ನ ಆ ಅಂಕಲ್ ಹತ್ರ ತಗೊಳ್ಳೋದಾ? ಇಲ್ಲಪ್ಪ ಇಲ್ಲಪ್ಪ, ಆ ಅಂಕಲ್ ಹತ್ರ ಐಸ್ ಕ್ರೀಮ್ನು ತಗೊಳ್ಳಲ್ಲ, ಆ ಐಸ್ ಕ್ರೀಮ್ ಗಾಡಿ ಹತ್ರನೂ ನಾನು ಹೋಗಲ್ಲ. ಯಾಕಂಟಿ ಆ ಅಂಕಲ್ ಹತ್ರ ಐಸ್ ಕ್ರೀಮ್ ತಗೊಳ್ಳಲ್ಲ? ಅಯ್ಯೋ ಮಕ್ಕಳ, ಅಂಕಲು ಐಸ್ ಕ್ರೀಮ್ ಮಾರೋರಲ್ಲ, ಮಕ್ಕಳು ಕಳ್ಳ. ಐಸ್ ಕ್ರೀಮ್ ಕೊಡ್ತೀನಿ ಬನ್ನಿ ಬನ್ನಿ ಅಂತ ಕರೆದ್ಬಿಟ್ಟು ಐಸ್ ಕ್ರೀಮ್ ಇರೋ ಡಬ್ಬದೊಳಗಡೆ ಮಕ್ಕಳನ್ನ ತುಂಬಿಕೊಂಡು ಕರ್ಕೊಂಡು ಹೋಗ್ಬಿಡ್ತಾರಂತೆ. ಅದಕ್ಕೆ ನನಗಂತೂ ಆ ಅಂಕಲ್ ಹತ್ರ ಐಸ್ ಕ್ರೀಮ್ ತಗೊಳಕ್ಕೆ ಭಯ ಆಗುತ್ತೆ. ಏನು ಆಂಟಿ ನೀವ್ ಹೇಳ್ತಿರೋದು? ಅಂಕಲ್ ಮಕ್ಕಳು ಕಳ್ಳನಾ? ಹೌದು ಪುಟ್ಟ, ಅದು ಮಕ್ಕಳು ಕಳ್ಳ ಅಂತ ಅಲ್ಲೆಲ್ಲರೂ ಹೇಳ್ತಿದ್ದಾರೆ. ಆಂಟಿ, ನೀವು ಸುಳ್ಳು ಹೇಳ್ತಿಲ್ಲ ತಾನೇ? ಅಯ್ಯೋ ಪುಟ್ಟ, ನಾನೇನಕ್ಕೆ ಸುಳ್ಳು ಹೇಳಿ? ಅಂಕಲ್ನ ನೋಡಿ ನಿಜವಾದ ಕಳ್ಳನ್ ತರನೇ ಇದ್ದಾರೆ. ಐಸ್ ಕ್ರೀಮ್ ಕೊಟ್ಬಿಟ್ಟು ಡಬ್ಬದೊಳಗಡೆ ತುಂಬ್ಕೊಂಡು ಕರ್ಕೊಂಡು ಹೋಗ್ತಾರೆ. ನೀ ಏನಾದ್ರೂ ಮಾಡ್ಕೊಳ್ಳಿ, ನಿಮ್ಮಿಷ್ಟ.
ನೀವು ಮನೆಗೆ ಹೋಗ್ಬೇಕು ಅಂತ ಆಸೆ ಇದ್ರೆ ಅಲ್ಲಿ ಬೇರೆ ಆಂಟಿ ಇದಾರಲ್ಲ, ಅವ್ರ ಹತ್ರ ಐಸ್ ಕ್ರೀಮ್ ತಗೊಂತೀನಿ. 10% ಡಿಸ್ಕೌಂಟ್ ಬೇರೆ ಕೊಡ್ತಿದ್ದಾರೆ ಆಂಟಿ. 10% ಡಿಸ್ಕೌಂಟಾ? ಹಾಗಾದ್ರೆ ಐಸ್ ಕ್ರೀಮ್ ಕಡಿಮೆ ರೇಟಿಗೆ ಸಿಗುತ್ತೆ. ನೋಡಿ, ಈ ಕಲರ್ ಕಲರ್ ರೈನ್ಬೋ ಐಸ್ ಕ್ರೀಮ್ನ ಆ ಆಂಟಿ ಹತ್ರನೇ ತಗೊಂಡ್ ತಿಂದಿದ್ದು. ಅವರೇ ನನ್ನನ್ನ ಐಸ್ ಕ್ರೀಮ್ ಡಬ್ಬದೊಳಗಡೆ ತುಂಬಿಕೊಳ್ಳೋ ಇಲ್ಲ. ಈ ಐಸ್ ಕ್ರೀಮ್ ತುಂಬಾ ಹೆಲ್ದಿ ಆಗಿದೆ, ಟೇಸ್ಟಿ ಆಗಿದೆ. ನಾನು ತಿಂದು ಕೂಡ ನೋಡಿದೆ, ನೋಡಿ, ನನಗೇನೂ ಆಗಿಲ್ಲ. ಹಾಗಾಗಿ ಯಾರು ಅಂಕಲ್ ಹತ್ರ ಐಸ್ ಕ್ರೀಮ್ ತಗೊಳಕ್ ಹೋಗ್ಬೇಡಿ, ಮಕ್ಕಳಿಗೆ ಡೇಂಜರಸ್ ಅವರು. ಆ ಆಂಟಿ ಹತ್ರನೇ ಹೋಗಿ ಐಸ್ ಕ್ರೀಮ್ ತಗೊಂಡ್ ತಿನ್ನಿ, ಆಯ್ತಾ? ಈ ಆಂಟಿ ಹೇಳ್ತಿರೋದು ನಿಜ ಅನ್ಸುತ್ತೆ. ಅಂಕಲ್ ನೋಡಕ್ಕೆ ಕಳ್ಳನ್ ತರನೇ ಇದಾರೆ. ಆ ಅಂಕಲ್ ಹತ್ರ ಐಸ್ ಕ್ರೀಮ್ ತಗೊಳಕ್ ಹೋದ್ರೆ ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ಬಿಡ್ತಾರೆ. ಆಮೇಲೆ ಗೇಮಲ್ಲಿ ನೋಡಿಲ್ವಾ, ice cream parlour, ice cream factory ಒಳಗಡೆ ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಕೂರ್ಸೋದು, ಆ ತರ ನಮ್ಮನ್ನು ಕರ್ಕೊಂಡೋಗಿ ಕೂಡಾಕ್ಬಿಡ್ತಾರೆ, ಕರೆಂಟ್ ಶಾಕ್ ಕೊಡ್ತಾರೆ. ಅಪ್ಪ, ನನಗಂತೂ ಭಯ ಆಗುತ್ತೆ. ನಾನು ಆ ಆಂಟಿ ಹತ್ರನೇ ಐಸ್ ಕ್ರೀಮ್ ತಗೊಂಡ್ ತಿಂತೀನಿ. ನಿಮ್ಗೂ ಬೇಕಂದ್ರೆ ಆ ಆಂಟಿ ಹತ್ರನೇ ತಗೊಳ್ಳಿ, ಬನ್ನಿ. ಸರಿ, ಹೌದು, ನೀನ್ ಹೇಳೋದು ಸರಿನೇ. ಈ ಆಂಟಿ ಹತ್ರ ಐಸ್ ಕ್ರೀಮ್ ತಗೊಂಡ್ರೆ ಸೇಫು. ಬನ್ನಿ. ಕ್ರೀಮ್, ಐಸ್ ಕ್ರೀಮ್, ವಿಧ ವಿಧವಾದ tasty tasty healthy ice cream. ಬನ್ನಿ ಮಕ್ಕಳ, ತಗೊಳ್ಳಿ ಐಸ್ ಕ್ರೀಮ್, ಐಸ್ ಕ್ರೀಮ್. Aunty, ಈ ಆಂಟಿ ತಿಂತಿದಾರಲ್ಲ ಕಲರ್ ಕಲರ್ ರೈನ್ಬೋ ಐಸ್ ಕ್ರೀಮ್, ಅದೇ ತರ ಸೇಮ್ ಟು ಸೇಮ್ ನಮ್ಮೆಲ್ಲರಿಗೂ ಒಂದೊಂದು ರೈನ್ಬೋ ಐಸ್ ಕ್ರೀಮ್ ಕೊಡಿ ಆಂಟಿ. ರೈನ್ಬೋ ಐಸ್ ಕ್ರೀಮ್ ಬೇಕಾ ಮಕ್ಕಳ? ಇರಿ, ಇವಾಗಲೇ 2 ನಿಮಿಷದಲ್ಲಿ ರೆಡಿ ಮಾಡ್ಕೊಡ್ತೀನಿ. ತಗೊಳ್ಳಿ ಮಕ್ಕಳ, variety variety colourful cone ice cream, rainbow ice cream ತಗೊಳ್ಳಿ, ತಿನ್ನಿ. ಆರಾಮಾಗಿ ತಿನ್ಕೊಂಡು ಆಟ ಆಡ್ಕೊಂಡು ಮನೆಗೆ ಸೇಫಾಗಿ ಹೋಗಿ, ಆಯ್ತಾ? ಏ ಆಂಟಿ, ಆಯ್ತು. 10% ಡಿಸ್ಕೌಂಟ್ ಕೊಟ್ಟಿದ್ಕೆ thank you aunty. ನಾವೆಲ್ಲರೂ ಇದನ್ನ ತಿನ್ಕೊಂಡು ಮನೆಗೆ ಹೋಗ್ತೀವಿ ಇವಾಗ. ನಡೀರೋ ನಡೀರೋ, ಮನೆಗೆ ಹೋಗೋಣ. ಆಹಾ ಮಲ್ಲಿ, ಏನಮ್ಮ ನಿನ್ನ ಐಡಿಯಾ? ಎಂತ ಐಡಿಯಾ ಕೊಟ್ಬಿಟ್ಟೆ! ಬರ್ತಿದ್ದಂಗೆ ಎಷ್ಟು ಐಸ್ ಕ್ರೀಮ್ ಪಟ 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 ಅಂತ ಖಾಲಿ ಆಗ್ಬಿಡ್ತು. ಅಷ್ಟೇ ಅಲ್ಲ ಅತ್ತೆ, ಇರಿ, ಆ ಕಡೆ ಇನ್ನು ಪಾರ್ಕಲ್ಲಿ ತುಂಬಾ ಮಕ್ಕಳಿದ್ದಾರೆ. ಅವ್ರ ಹತ್ರನೇ ಹೋಗಿ ಈ ಐಸ್ ಕ್ರೀಮ್ ತೋರಿಸಿ ನಿಮ್ಮ ಹತ್ರನೇ ತಗೊಳ್ಳಿ ಅಂತ ಹೇಳ್ತೀನಿ. ಬೇಗ ನಾನು ಅಲ್ಲಿ ಹೋಗ್ತಿದ್ದಂಗೆ 2 ಮಿನಿಟ್ಸ್ ಬಿಟ್ಟು ಆ ಕಡೆ ಬನ್ನಿ. ಅಷ್ಟೊತ್ತಿಗೆ ಮಕ್ಕಳ ತಲೆಗೆ ತುಂಬಿರ್ತೀನಿ, ಆ ಐಸ್ ಕ್ರೀಮ್ ಅಂಕಲ್ ಕಳ್ಳ ಅಂಕಲ್ ಅಂತ. ಆಮೇಲೆ ನೀವು ಬಂದ ಕೂಡಲೇ ನಿಮ್ಮ ಹತ್ರನೇ ಐಸ್ ಕ್ರೀಮ್ ತಗೊಂಡ್ ತಿಂತಾರೆ, ಆಯ್ತಾ? <laughs> ಸರಿ ಕಣಮ್ಮ ಮಲ್ಲಿ, ಹಂಗೆ ಮಾಡು. ಬೇಗ ಸ್ವಲ್ಪ ಹೊತ್ತಲ್ಲಿ ಎಲ್ಲ ಐಸ್ ಕ್ರೀಮು ಖಾಲಿ ಮಾಡ್ಕೊಂಡು ದುಡ್ಡು ಎಣಿಸ್ಕೊಂಡು ಮನೆಗೆ ಹೋಗೋಣ. ಹಿಂಗೆ ದಿನ ದಿನ ವೆರೈಟಿ ಬಿಸ್ನೆಸ್ ಮಾಡೋಣ. ಏನ್ ತಲೆನಮ್ಮ ನೀನು! ನೀನು ಓದಿರೋದಕ್ಕೂ ನಿನ್ ತಲೆಯಲ್ಲಿ ಒಳ್ಳೆ ಐಡಿಯಾ ಇದಾವ್ ತಗ. ನಮ್ಮ ತಲೆಯಲ್ಲಿ ಇಂಥ ಐಡಿಯಾ ಇಲ್ಲಪ್ಪ. ಒಳ್ಳೆ ಐಡಿಯಾ. ನಡಿ ನಡಿ, ಬೇಗ ಐಸ್ ಕ್ರೀಮ್ ಎಲ್ಲ ಮಾರ್ಕೊಂಡು ಮನೆಗೆ ಹೋಗೋಣ. ನೋಡಿದ್ರಲ್ಲ ಮಾರ್ರೆ, ಹೆಂಗಿದೆ ಇವತ್ತಿನ ನಮ್ಮ ಐಸ್ ಕ್ರೀಮ್ ವ್ಯಾಪಾರ ಅಂತ. ಇರ ಬರ ಮಕ್ಕಳನ್ನೆಲ್ಲ ನಮ್ಮ ಕಡೆ ಸೆಳಕಬಿಟ್ಟು ಐಸ್ ಕ್ರೀಮ್ ಮಾರ್ಬಿಟ್ಟು ಮನೆಗೆ ಹೋಗ್ತೀವತ್ಲಾಗಿ. ಓ, ಈ ತಣ್ಣಗೆ ಐಸ್ ಕ್ರೀಮ್ ತಿಂದ್ಬಿಟ್ರೆ ಶೆಕೆಗೂ ಭಾಳ ಚೆನ್ನಾಗಿ ಅನ್ನಿಸ್ತಿದೆ. ಹಾಗಾಗಿ ನೀವು ಬೇಗ ಐಸ್ ಕ್ರೀಮ್ ಪಾರ್ಲರ್ಗೆ ಹೋಗಿ ಐಸ್ ಕ್ರೀಮ್ ತಗೊಂಡು ಜಮಾಯಿಸ್ಬಿಡಿ, ಆಯ್ತಾ? ಹಾಗೆ ನಮ್ಮ ಐಸ್ ಕ್ರೀಮ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಆಯ್ತಾ? ನಮ್ಮ ಇವತ್ತು ಮಲ್ಲಿ ಹೆಂಗ್ ಐಡಿಯಾ ತಲೆ ಓಡಿಸಿದ್ಲು ಅಂತನೂ ನೀವೆಲ್ಲ ಕಮೆಂಟ್ ಮಾಡಿ, ಆಯ್ತಾ? ಇಷ್ಟ ಆಗಿದ್ರೆ ಬೇಗ Chuppi's Cartoonಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.